ನಾನೊಂದು ಚಾಲೆಂಜ್ ಮಾಡಿದ್ನಲ್ಲ ಸರ್ ಆ ಚಾಲೆಂಜ್ ಮಾಡೋ ಹಠಕ್ಕೋಸ್ಕರ ನಾನು ಇವತ್ತಿಷ್ಟು ಮಾಡಿ ಮಟ್ಟಕ್ಕೆ ನನಗೆ ಗೊತ್ತಿತ್ರ ಇದೆ ಅಂತ ನನಗೆ ದುಡ್ಡು ಜೀವನದಲ್ಲಿ ಬಂದ್ಬಿಟ್ಟಿದೆ ಸರ್ ಸಂಪಾದನೆ ಮಾಡಿದೆ ದುಡ್ನ ಪೊಲಿಟಿಕ್ಸ್ ಹೋಗ್ದೇನು ಒಳ್ಳೆ ಕೆಲಸ ಮಾಡ್ಬೋದು ಅಂತ ನಾನು ತೋರ್ಸ್ಕೊಟ್ಟಿದೀನಿ ಸರ್ ನೀವು ಒಳ್ಳೆ ಥಾಟ್ಸ್ ಇಟ್ಕೊಂಡು ಕೆಲಸ ಮಾಡಿ ಒಳ್ಳೆ ಥಾಟ್ಸ್ ಇಟ್ಕೊಂಡು ಒಳ್ಳೆ ಆಲೋಚನೆ ಒಳ್ಳೆ ಯೋಚನೆಗಳನ್ನ ಇಟ್ಕೊಂಡು ನೀವು ಮುಂದಕ್ಕೆ ನುಗ್ಗಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಸಿಗುತ್ತೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ ಸರ್ ಜೀವನದಲ್ಲಿ ಸರ್ ನಂದು ಇನ್ನೊಂದು ನಾಲ್ಕು ವರ್ಷಕ್ಕೆ ನನ್ನ ಟಾರ್ಗೆಟ್ ಇರೋದು ಸರ್ ನನ್ಗೆ ಎರಡು ಸಾವಿರ ಜನ ಕೆಲಸ ಕೊಡಬೇಕು ಅಂತ ಸರ್ ಹದಿನೈದು ಲಕ್ಷ ಅಡ್ವಾನ್ಸ್ ಕೊಟ್ಟು ಮೂವತ್ತು ಲಕ್ಷ ನನ್ನ ಹತ್ರ ಕೆಲಸ ತಗೊಂಡು ನಾನು ವಾಪಸ್ ನಾನು ದುಡ್ಡು ನಾನು ಕೊಡಲ್ಲ ಅಂತ ಹೇಳ್ಬೋದು ನನ್ನ ಹೆದರಿಸಿ ನನ್ನ ಆಫೀಸಿಂದ ರಾತ್ರಿ ಹನ್ನೆರಡು ಗಂಟೆಗೆ ಕಳಿಸಿದಾಗ ಸರ್ ಕಲ್ತಿರೋನಿಗೆ ಒಂದೇ ಕೆಲಸ ಸರ್ ಕಲಿದಿರೋನ್ಗೆ ಸಾವಿರ ಕೆಲಸ ಸರ್ ಇವತ್ತು ಗೋಲ್ಡ್ ನನಗೆ ಕಷ್ಟಕಾಲವಾಗುತ್ತೆ ನನ್ನ ಹೆಸರು ತಂದು ಕೊಟ್ಟಿದೆ ಸರ್ ಗೋಲ್ಡ್ ಸರ್ ನಮಸ್ತೆ ಸರ್ ಹೇಗಿದ್ದೀರಿ ಸರ್ ಸೂಪರ್ ಆಗಿದ್ದೀನಿ ಸರ್ ತುಂಬಾ ಜನ ನಡೀತಾ ಇದೆ ಸರ್ ಸರ್ ನಾನೊಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೆ ಆ ಪ್ರಾಜೆಕ್ಟ್ ಓನರ್ಗಳು ತುಂಬಾ ಗೋಲ್ಡ್ ಹಾಕೋತಾ ಇದ್ರು ಅವ್ರು ನನ್ನ ಒಂದು ಅಮೌಂಟ್ಗೆ ಅಗ್ರಿಮೆಂಟ್ ಆಗಿ ನನ್ನನ್ನು ಅರ್ಧಕ್ಕೆ ಕೆಲಸ ಬಿಡಿಸಿ ಅವ್ರು ಕಳಿಸ್ದಾಗ ಅವ್ರಿಗೆ ನಾನು ಚಾಲೆಂಜ್ ಮಾಡಿ ಬಂದಿದ್ದೆ ಯಾಕಂದ್ರೆ ಅವ್ರು ನನಗೆ ಹದಿನೈದು ಲಕ್ಷ ಅಡ್ವಾನ್ಸ್ ಕೊಟ್ಟು ಮೂವತ್ತು ಲಕ್ಷ ನನ್ನ ಹತ್ರ ಕೆಲಸ ತಗೊಂಡು ನಾನು ವಾಪಸ್ ನಾನು ದುಡ್ಡು ಕೇಳಿದ ನಾನು ಕೊಡಲ್ಲ ಅಂತ ಹೇಳ್ಬಿಟ್ಟು ನನ್ನನ್ನು ಹೆದರ್ಸಿ ನನ್ನ ಆಫೀಸಿಂದ ರಾತ್ರಿ ಹನ್ನೆರಡು ಗಂಟೆ ಕಳಿಸ್ದಾಗ ನಾನು ಅವ್ರಿಗೆ ಚಾಲೆಂಜ್ ಮಾಡಿ ಬಂದಿದ್ದೆ ಏನು ಹಾಕ್ತಾರೆ ಅದಕ್ಕಿಂತ ಡಬಲ್ ಗೋಲ್ಡ್ ನಾನು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಚಾಲೆಂಜ್ ಮಾಡಿ ಬಂದಿದೆ ಅದೇ ಅದೇ ಒಂದು ಉದ್ದೇಶಕ್ಕೆ ನಾನು ಅವತ್ತಿಂದ ಗೋಲ್ಡ್ ತೊಗೊಳ್ಳೋದು ನಾನು ಸಂಪಾದನೆ ಮಾಡೋದ್ರಲ್ಲಿ ಒಂದಿಷ್ಟು ಅಮೌಂಟ್ ನಾನು ಗೋಲ್ಡ್ ಗಂತ ಹೇಳ್ತಿರ್ತೀನಿ ತಗೊಂಡು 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 ಅದು ನನಗೆ ಬೇಕಾಗಿರುವಂಥ ದಪ್ಪ ಡಿಸೈನ್ಗಳಲ್ಲಿ ನನ್ನ ನನಗೆ ಹೆಂಗ ಬೇಕಾಗ ನಾನು ಮಾಡಿಸ್ಕೊಂತ ಹೋದಾಗ ಅದಕ್ಕೆ ನನ್ನ ಒಬ್ಬರು ಸ್ನೇಹಿತರು ಫಸ್ಟ್ ಏ ಗೋಲ್ಡ್ ಸುರೇಶ್ ಅಂತ ಕರೆದ್ರು ಅವ್ರು ಅದು ಅದಂಗೆ ಕಂಟಿನ್ಯೂ ಆಗೋಗ್ಬಿಡ್ತು ಪಬ್ಲಿಕ್ ಅಲ್ಲಿ ಅದೇ ತರನೇ ನನ್ನ ಎಲ್ಲ ಸ್ನೇಹಿತರುಗಳು ಫ್ರೆಂಡ್ಸ್ ರಿಲೇಟಿವ್ಸ್ ಎಲ್ಲರೂ ನಾನು ಅದೇ ತರ ಕರೆಯಕ್ಕೆ ಸ್ಟಾರ್ಟ್ ಮಾಡಿದ್ರು ಸರ್ ಇಲ್ಲ ಸರ್ ನಾನು ಎಲ್ಲ ರೀತಿಯಿಂದ ಯೋಚನೆ ಮಾಡಿ ಬಿಸ್ನೆಸ್ ರೀತಿಯಿಂದ ಯೋಚನೆ ಮಾಡ್ತೀನಿ ಸರ್ ನಮಗೆ ತುಂಬಾ ದುಡ್ಡು ಬೇಕಾದಾಗ ಕಷ್ಟ ಬೇಕಾದಾಗ ಕಷ್ಟಕ್ಕೆ ಬಂದಾಗ ಕಾಲಕ್ಕೆ ಆಗೋದು ಗೋಲ್ಡ್ ಸರ್ ತಗೊಂಡೋಗಿಟ್ಟು ಅರ್ಧ ಗಂಟೆ ದುಡ್ಡು ತಗೊಂಡ್ಬರ್ಬೋದು ಸರ್ ನಾವು ನಮ್ಮ ಹತ್ರ ಜಮೀನು ಮತ್ತೊಂದು ಮಗದೊಂದು ಎಲ್ಲ ಜಾಸ್ತಿ ಇದ್ರು ಕೂಡ ನಾವು ಇಟ್ಟು ತಗೊಂಡ್ಬರ್ತೀವಿ ಅನ್ನೋದಕ್ಕೆ ಆಗಲ್ಲ ಸರ್ ನನಗೆ ಎಲ್ಲ ರೀತಿಯಿಂದ ಉಪಯೋಗ ಇದೆ ಸರ್ ಇದು ನನ್ನ ಬಿಸ್ನೆಸ್ ಉಪಯೋಗ ಆದ್ರೆ ನನ್ನ ಪರ್ಸನಲ್ ಉಪಯೋಗ ಇದೆ ಇವತ್ತು ಗೋಲ್ಡ್ ನನಗೆ ಕಷ್ಟ ಕಾಲವಾಗುತ್ತೆ ನನ್ನ ಹೆಸರು ತಂದು ಕೊಟ್ಟಿದೆ ಸರ್ ಗೋಲ್ಡ್ ಸರ್ ಆತರ ನಾನು ಥಾಟ್ಸ್ ನನ್ನ ಮೈಂಡಲ್ಲಿ ಬಂದಿಲ್ಲ ಸರ್ ಗೋಲ್ಡ್ ಹಾಕೋದ್ರಿಂದ ಗೋಲ್ಡ್ ಜಾಸ್ತಿ ಆಗತ್ತೆ ಅದನ್ನ ಏನಿಲ್ಲ ಸರ್ ಆಗೈತಿ ನಾನೇಂದ್ರೆ ಸರ್ ನೀವು ಒಳ್ಳೆ ಥಾಟ್ಸ್ ಇಟ್ಕೊಂಡು ಕೆಲಸ ಮಾಡಿ ಒಳ್ಳೆ ಥಾಟ್ಸ್ ಇಟ್ಕೊಂಡು ಒಳ್ಳೆ ಆಲೋಚನೆ ಒಳ್ಳೆ ಯೋಚನೆಗಳನ್ನ ಇಟ್ಕೊಂಡು ನೀವು ಮುಂದಕ್ಕೆ ನುಗ್ಗಿ ಸಕ್ಸೆಸ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ ಸರ್ ಸರ್ ಜೀವನದಲ್ಲಿ ನಾನು ಮೂಲತಃ ಉತ್ತರ ಕರ್ನಾಟಕದವನು ಚಿಕ್ಕಹಳ್ಳಿ ಬೆಳಗಾವಿ ಜಿಲ್ಲೆಯ ಹತ್ತನೇ ತಾಲೂಕಿನ ಒಂದು ಕುಗ್ರಾಮ ಪಾರತ್ನಹಳ್ಳಿ ಅಂತ ಒಂದು ಊರು ಅಲ್ಲಿಂದ ಬಂದೆ ತುಂಬಾ ಎಜುಕೇಶನ್ ತುಂಬಾ ಕಮ್ಮಿ ಆಗಿದೆ ಸರ್ ನಾನು ಎರಡು ಮೂರು ನಾನು ಪ್ರೈಮರಿ ಹೈಸ್ಕೂಲ್ನ ನನ್ನ ಪ್ರೈಮರಿನ ನಾನು ಮೈಸೂರಲ್ಲಿ ಕಲ್ತಿದ್ದೀನಿ ಹೈಸ್ಕೂಲನ್ನ ನಾನು ನಮ್ಮ ಸ್ವಂತ ಹುಟ್ಟೂರಲ್ಲಿ ಕಲ್ತಿದ್ದೀನಿ ಅದನ್ನು ಪಿ ಯು ಸಿ ಅಡ್ಮಿಷನ್ ಮಾಡಿದ್ದೀನಿ ಬೆಂಗಳೂರಿಗೆ ಓಡಿ ಬಂದು ನಾನು ಏನೋ ಒಂದು ಕೆಲಸ ಸಿಕ್ಕರೆ ಸಾಕು ಅಂತ ಬೆಂಗ್ಳೂರು ಓಡಿ ಬಂದು ನನ್ನ ಮನೆಯಿಂದ ಸರ್ ಎರಡು ಸಾವಿರ ಹನ್ನೊಂದು ವಿಷ್ಯದಲ್ಲಿ ಬಂದಿತ್ತು ಸರ್ ನಾನು ಬೆಂಗಳೂರಿಗೆ ಹೌದಾ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗಿದ್ದು ನನ್ನದು ಸರ್ ಕೆಲಸ ಮಾಡ್ತಾ ಇದ್ದೆ ಸರ್ ಬೇರೆ ಬೇರೆ ಕಡೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ ಒಂದು ಆಡಿಯೋ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ ನಾನು ಮೂರು ಸಾವಿರ ಸ್ಯಾಲ್ರಿ ಕೊಡ್ತಾ ಇನ್ನೊಬ್ರು ಯಾರಿಗೊಬ್ರು ರೆಸ್ಟೆಂಟಾಗಿ ಕೆಲಸ ಮಾಡ್ತಾಯಿದೆ ಅವರು ಒಂದು ಇಪ್ಪತ್ತು ಸಾವಿರ ಕೊಡ್ತಾ ಇದ್ರು ಈ ಥರ ಎಲ್ಲ ಎಲ್ಲ ಕೆಲಸನೂ ಮಾಡ್ಕೊಂಡು ಬಂದಿದ್ದೀನಿ ಸರ್ ನಾನು ಇವಾಗ ಸರ್ ಇವ್ನ ಬೇಸಿಕಲ್ಲಿ ಇಂಟೀರಿಯರ್ ಡಿಸೈನರ್ ಸಿವಿಲ್ ಕಾಂಟ್ರಾಕ್ಟರು ಹೋಟೆಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೇರೆ ಬೇರೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋದಕ್ಕೆ ಬೇರೆ ಬೇರೆ ಬಿಸ್ನೆಸ್ಗಳನ್ನ ಮಾಡ್ತಾ ಇದ್ದೀನಿ ಸರ್ ಸರ್ ಕಲ್ತಿರೋನಿಗೆ ಒಂದೇ ಕೆಲಸ ಸರ್ ಕಲಿತರೋನಿಗೆ ಸಾವಿರ ಕೆಲಸ ಸರ್ ಆ ಥರ ಸರ್ ಬಿಸ್ನೆಸ್ ಮಾಡೋದಕ್ಕೆ ಎಜುಕೇಷನ್ ಇಸ್ ನಾಟ್ ಇಂಪಾರ್ಟೆಂಟ್ ಸರ್ ಟ್ಯಾಲೆಂಟಿಡ್ ವೆರಿ ಇಂಪಾರ್ಟೆಂಟ್ ಸರ್ ನಿಮ್ಮ ಮೈಂಡ್ ಕ್ರಿಯೇಟಿವಿಟಿ ಮೈಂಡ್ ಇದನ್ನು ನೀವು ಏನಾದರೂ ಮಾಡ್ಬೋದು ಸರ್ ಕಲ್ತಿರೋರು ಒಂದಕ್ಕೆ ಮಾತ್ರ ಸೀಮಿತ ಆಗ್ತಾರೆ ಎರಡು ಎಲ್ಲದಕ್ಕೂ ಸೀಮಿತ ಆಗ್ತಾರೆ ಸರ್ ನನಗೆ ನನ್ನ ಸ್ನೇಹಿತರು ಒಳ್ಳೆ ಸ್ನೇಹಿತರುಗಳಿದ್ರು ಸರ್ ಅವರು ನನ್ನನ್ನು ಗುರುತಿಸಿದ್ರು ನನ್ನ ಟ್ಯಾಲೆಂಟ್ನ ಗುರುತಿಸಿದ್ರು ಅವ್ರು ನನಗೆ ಪ್ರೇರಣೆ ಕೊಟ್ಟರು ಬೇರೆ ಬೇರೆ ವ್ಯಕ್ತಿಗಳನ್ನ ಉದಾಹರಣೆ ಕೊಟ್ಟರು ಎ ಪಿ ಜೆ ಅಬ್ದುಲ್ ಕಲಾಂ ಅಂತವ್ರನ್ನ ಅವರು ಬರೀ ರಾಷ್ಟ್ರಪತಿ ಮಾತ್ರ ಆಗಲ್ಲ ವಿಜ್ಞಾನಿ ಆಗಿದ್ರು ಅವರು ಆ ಥರ ಒಬ್ಬ ಸಾಮಾನ್ಯ ಮೀನ್ ಹಿಡಿಯೋ ಕುಟುಂಬದಲ್ಲಿ ಹುಟ್ಟಿ ಇಡೀ ರಾಷ್ಟ್ರನೇ ಆಗ್ಬಿಟ್ರು ಅವರು ರಾಷ್ಟ್ರಪತಿ ಆಗಿ ಬಂದ್ರು ಅಂತ ವ್ಯಕ್ತಿ ಉದಾಹರಣೆಗಿಂತ ಇನ್ನೊಂದು ಉದಾಹರಣೆ ಬೇಕಾ ಸರ್ ನಮ್ಗೆ ಸರ್ ನಾನು ಎಲ್ಲಾ ಕಡೆನೂ ಹೋಗಲ್ಲ ಸರ್ ನಾನು ಡೈಲಿನೂ ಹಾಕಲ್ಲ ಸರ್ ನನಗೆ ಬೇಕಾದಾಗ ನನ್ನ ಮನಸ್ಸಿಗೆ ಸಮಾಧಾನ ಆಗೋ ಟೈಮಲ್ಲಿ ಮಾತ್ರ ಒಂದು ಅದು ಬಿಟ್ಟರೆ ಯಾರಾದರೂ ಸ್ನೇಹಿತರುಗಳು ಅವರ ಕಾರ್ಯಕ್ರಮಗಳೇ ನನ್ನನ್ನ ಕರೆದಾಗ ನೀನು ಇದೇ ತರ ಬರ್ಬೇಕು ನೀನ್ ನಮ್ಗ್ ನೀನ್ ನಮ್ಗೆಲ್ಲ ಇನ್ಸ್ಪಿರೇಷನ್ ಅಪ್ಪ ನೀನ್ ಹಿಂಗೆ ಬರಬೇಕು ಅಂತ ಅವ್ರು ಬೇಕು ಅಂತ ಆಸೆ ಪಟ್ರೆ ಮಾತ್ರ ನಾನು ಹೋಗ್ತಿದ್ರೆ ನನಗೆ ಹೋಗಲ್ಲ ಸರ್ ಸರ್ ಏನೋ ಒಂದ್ ಮಟ್ಟಿಗೆ ನಾನು ಮಾಡ್ಕೊಂಡಿದ್ದೀನಿ ಸರ್ ಸರ್ ನಂದು ಇನ್ನೊಂದು ನಾಲ್ಕು ವರ್ಷಕ್ಕೆ ನನ್ನ ಟಾರ್ಗೆಟ್ ಇರೋದು ಸರ್ ನಂಗೆ ಎರಡು ಸಾವಿರ ಜನ ಕೆಲಸ ಕೊಡ್ಬೇಕು ಅಂತ ಸರ್ ಇವತ್ತು ನನ್ನ ಕಂಪ್ನಿ ಒಂದ್ ನೂರೈದು ಜನ ದುಡಿತಾರೆ ஒன்ட் ச எம்ப்ளாய்மெண்ட் கிரியேட் அந்த ஆசை இது சார் அவரே நான் இல்லை சார் அதனால் நான் ஃபோக்கஸ் ஹோட்டல் கால் இடத்த எஃப் எம் ப்ராட்ஸ்ட் கால் இடத்தி அதுபட்டி வால் பிஸினெஸ் அதான் சக்கிரியாக தடீன் இல்லை சார் சுமார் ஃபார்ம் ஹவுஸ் இதனும் சார் நான் ಸರ್ ಕಮ್ಮಿ ಸರ್ ಅದರಿಂದ ತುಂಬ ದೂರ ನಾನು ಆಕ್ಚುಲಿ ನನಗೆ ಮೊದಲು ಒಂದು ಟೈಮಲ್ಲಿ ನನಗೂ ಇತ್ತು ಸರ್ ಎಂಟರ್ಟೈನ್‌ಮೆಂಟ್ ಸಿನಿಮಾ ಸೀರಿಯಲ್ ಇದೆಲ್ಲ ಮಾಡಬೇಕು ಅಂತ ಅನಿಸುತ್ತಿತ್ತು ಇತ್ತು ಮೀಡಿಯಾ ಫೇಮ್ ಏನಿಲ್ಲ ಸರ್ ನನಗೆ ಆ ಥರ ಅಪೋರ್ಚುನಿಟಿ ಬಂದು ನಾನು ಮಾಡಬೇಕು ಏನಿಲ್ಲ ಸರ್ ನನಗೆ ನನಗೆ ಇದಿದೊಂದೆ ನನಗೆ ನಾನು ಬೆಂಗಳೂರು ಬಂದ ವಸತ್ರ ನನಗೆ ಒಂದು ಸಿನಿಮಾ ಮಾಡೋಣ ಒಂದು ಸೀರಿಯಲ್ ಅಲ್ಲಿ ಒಂದು ಆಕ್ಟಿಂಗ್ ಮಾಡೋಣ ಅಂತ ಇತ್ತು ಬಟ್ ಇವತ್ತು ನನಗೆ ಆ ಥರದ ಯಾವುದೇ ತರದ ಆಸೆಗಳಿಲ್ಲ ಸರ್ ತುಂಬ ಚೆನ್ನಾಗಿ ವೆಲ್ ಸೆಟಲ್ಡ್ ಆಗಿದ್ದೀನಿ ಸರ್ ಇವಾಗ ಏನಿಲ್ಲ ಫೇಮ್ ತೊಗೊಂಡು ಏನಿದೆ ಸರ್ ಬೇರೆಯವ್ರ ತೃಪ್ತಿಗೋಸ್ಕರ ಹೋಗಬೇಕು ಅಷ್ಟೇ ಸರ್ ಬಿಟ್ಟರೆ ಬೇರೆ ಅದರಿಂದ ಏನಿಲ್ಲ ಸರ್ ಅದರಿಂದ ಯಾವುದೇ ಥರ ನನಗೆ ನಾನು ಹೋಗೋದ್ರಿಂದ ನನಗೆ ಜಾಸ್ತಿ ಖರ್ಚಿರುತ್ತೆ ಸರ್ ನಾನು ಹೋಗ್ತಾ ಇದ್ದ ಜೊತೆ ನಾಲ್ಕೈದು ಜನ ಗನ್ಮನ್ಗಳು ಎರಡು ಮೂರು ಕಾರ್ಗಳೆಲ್ಲ ಬೇಕು ತೊಗೊಂಡು ಹೋಗಬೇಕಾಗತ್ತೆ ಅದ್ರ ಖರ್ಚು ವೆಚ್ಚ ಜಾಸ್ತಿ ಇರುತ್ತೆ ಅದರಿಂದ ನಾನು ಒತ್ತು ನಾನು ಯೋಚನೆ ಮಾಡಿದಾನಲ್ಲ ದುಡ್ಡು ಜೀವನದಲ್ಲಿ ಬಂದ್ಬಿಟ್ಟಿದೆ ಸರ್ ಸಂಪಾದನೆ ಮಾಡಿದೆ ದುಡ್ಡನ್ನ ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಒಳ್ಳೆ ಕಾರ್ಯಗಳನ್ನ ಮಾಡ್ಕೊಂಡು ಇರುವಷ್ಟು ದಿನ ಮಾಡ್ಕೊಂಡು ಹೋಗೋಣ ಅಂತ ಅದರಿಂದ ಹೋಗ್ತಾ ಇದೀನಿ ಸರಿಯಾಗ ನಾನು ಸಮಾಜ ಮುಖ್ಯಕ್ಕೆ ಸಮಾಜಕ್ಕೆ ಒಳ್ಳೆ ಯಾವ್ದು ಒಳ್ಳೇದಾಗತ್ತೆ ಅನ್ನೋದ್ರ ಬಗ್ಗೆ ಆಗಕ್ಕಾಗುವಂತ ಕೆಲಸಗಳನ್ನ ಮಾಡೋಣ ನಾಲ್ಕು ಜನ ನನ್ನಿಂದ ಒಳ್ಳೇದಾಗ್ಬೇಕು ಆತರ ಥಾಟ್ಸ್ ಇಟ್ಕೊಂಡು ಆ ಒಂದು ದಾರಿಯಲ್ಲಿ ಹೋಗ್ತಾ ಇದ್ದೀನಿ ಸರ್ ಇವಾಗ ನಾನು ಅದೇ ಹೆಂಗೆ ಅಂದ್ರೆ ಈಗ ಎಲ್ಲರೂ ಜಾಬ್ ಮಾಡ ಜಾಬ್ ಮಾಡದೆ ಇದು ಮಾಡ್ತಿರ್ತಾರೆ ಅಂದ್ರೆ ಜಾಬ್ ಹುಡ್ತಾ ಇರ್ತಾರೆ ಜಾಬ್ ಸಿಗ್ತಾ ಇರಲ್ಲ ಸರ್ ನನ್ನ ಅಂತರ್ ಹೇಳೋದು ಒಂದೇ ಸರ್ ಅವರು ಟ್ಯಾಲೆಂಟೆಡ್ ಆಗಿದ್ದು ಅವರು ಕಲ್ಲುತ್ತು ನನಗೆ ಕೆಲಸ ಸಿಗ್ತಾ ಇಲ್ಲಪ್ಪ ಅಂದ್ರೆ ಇವತ್ತು ಕುಗ್ಬಾರ್ದು ಸರ್ ಅದ್ರ ಆಲ್ಟರ್ನೇಟ್ ಇನ್ನೊಂದು ಹುಡುಕ್ತಾ ಇರ್ಬೇಕು ಸರ್ ಸರ್ ಕಲಿದಿರೋನೇ ನಾನು ಇಷ್ಟೆಲ್ಲ ಮಾಡಿದ್ದೀನಿ ಕಲ್ತಿರೋನು ಇಷ್ಟೆಲ್ಲ ಮಾಡ್ಬೋದು ಸರ್ ಕಲ್ತಿರೋರು ಏನು ಮಾಡ್ತಾರೆ ಕೆಲ್ಸಕ್ಕೆ ಅಪ್ಲೈ ಮಾಡ್ತಾರೆ ಮನೇಲಿ ಕೂತ್ಕೋತಾರೆ ಅಪ್ಪ ನೆಕ್ಸ್ಟ್ ನೆಕ್ಸ್ಟ್ ಮುಂದೆ ಹೆಂಗೆ ಅಂತ ಯೋಚನೆ ಮಾಡ್ತಾರೆ ನನ್ನ ಹಂಗಲ್ಲ ಸರ್ ನಾನು ಮುಂದೆ ನಾನು ಏನು ಮಾಡಬೇಕು ನಾನು ಯಾವ್ದಾರು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಬೇಕು ಅಂತ ನಾನು ಯೋಚನೆ ಮಾಡ್ತೀನಿ ಅದು ಮನುಷ್ಯನಿಗೆ ಇರ್ಬೇಕು ಸರ್ ಯಾವತ್ತೆ ಅಂದಾಗ ಮನುಷ್ಯ ಸಕ್ಸಸ್ ಆಗಬೇಕಾಗ್ಬೋದು ನಿಮ್ಮ ಫ್ಯಾಮಿಲಿ ಸರ್ ನನ್ನ ಮನೆ ಬಿಟ್ಟು ಓಡ್ ಬಂದ್ ಸರ್ ನಾನು ಕಾಂಟ್ಯಾಕ್ಟ್ ಮಾಡಿಲ್ಲ ಅದಾದ್ಮೇಲೆ ನನ್ನ ಮೂರ್ನಾಲ್ಕು ಪರ್ಸೆಂಟ್ ಮನೆ ಬಿದ್ದು ಕಾಂಟ್ಯಾಕ್ಟೇ ಇರಲಿಲ್ಲ ಸರ್ ಅದಾದ್ಮೇಲೆ ನನ್ನ ಮನೆ ವಾಪಸ್ ಕಾಂಟ್ಯಾಕ್ಟ್ ಬಂದಿದ್ದು ಖುಷಿಪಟ್ರೆ ಎಲ್ರು ಕೂಡ ಅವತ್ತು ನನಗೆ ಹೇಳಿದ್ರು ನಮ್ಮ ಮನೆಯಲ್ಲಿ ನೋಡು ಯೋಚನೆ ಮಾಡು ಇಲ್ಲೇ ಉಳ್ಕೊತಿಯಾ ತೋಟದಲ್ಲಿ ಅಂತ ನನಗೆ ಒಂದೇ ಇದ್ದದ್ದು ತೋಟದಲ್ಲಿ ಕೆಲಸ ಮಾಡಕ್ಕೆ ನನಗೆ ಆಗ್ತಾ ಇಲ್ಲ ಅಂತ ಹೇಳಿ ನಾನು ಬಂದಿದ್ದೆ ಆ್ಯಕ್ಚುಲಿ ಮನೆಯಿಂದ ಆಲ್ರೆಡಿ ದೊಡ್ಡ ಫ್ಯಾಮಿಲಿ ನಾಲ್ಕು ಜನ ಅಣ್ಣಂದ್ರು ನಾಲ್ಕು ಜನ ಅಕ್ಕಂದ್ರು ತಮ್ಮ ಆರ್ಮಿಯಲ್ಲಿ ಕೆಲಸ ಮಾಡ್ತಾನೆ ಇಬ್ರು ಅಣ್ಣ ಇವತ್ತು ಜಮೀನೆಲ್ಲ ದುಡಿತಾರೆ ನಮ್ಮ ತಂದೆ ವ್ಯವಸಾಯ ಮಾಡ್ತಾರೆ ಪ್ರೌಡ್ ಫೀಲ್ ಇದೆ ಸರ್ ನನಗೆ ಅವತ್ತು ಇವತ್ತು ನಮ್ಮ ತಂದೆ ತಾಯಿ ನಮ್ಮ ಅಣ್ಣಂದ್ರೆ ನನ್ನ ಸಂಸ್ಕಾರ ಕೊಟ್ಟಿದ್ರು ಆ ಸಂಸ್ಕಾರದಲ್ಲಿ ಇವತ್ತು ನಾನು ಬೆಳಿತಾ ಇದ್ದೀನಿ ಬಟ್ ಅವರು ನನಗೆ ಹೇಳ್ತಾರೆ ಯಾಕೆ ಇದೆಲ್ಲ ನೀನು ಹಿಂಗೆ ಇಷ್ಟೊಂದು ಗೋಡ್ ಹಾಕೊಂಡು ತಿರುಗಾಡ್ತೀನಿ ಅಂತ ಅವರು ನನಗೆ ಕೇಳ್ತಾರೆ ನಮ್ಮ ಅಣ್ಣನೇ ನನ್ನ ಕೇಳ್ತಾರೆ ಬಟ್ ನಾನೊಂದು ಚಾಲೆಂಜ್ ಮಾಡಿದ್ದೆನಲ್ಲ ಸರ್ ಆ ಚಾಲೆಂಜ್ ಮಾಡೋ ಹಠಕ್ಕೋಸ್ಕರ ನಾನು ಇವತ್ತಿಷ್ಟು ಮಾಡಿ ಮಟ್ಟಕ್ಕೆ ಬಂದಿದ್ದೀನಿ ಸರ್ ಅದೇ ವ್ಯಕ್ತಿ ಕೋವಿಡ್ ಅಲ್ಲಿ ಬೇಜಾರಾಯ್ತು ನನಗೆ ಒಬ್ಬ ವ್ಯಕ್ತಿನ ಇಲ್ಲ ಅಂದಾಗ ಅದನ್ನು ಖುಷಿ ಪಡೋ ಜಾಯ ಸರ್ ಇವತ್ತು ಅವರು ಹೋಗಿರ್ಬೋದು ನಾಳೆ ನನ್ಗೂ ಟೈಮ್ ಬರುತ್ತೆ ಅದನ್ನ ನಾನು ಯೋಚನೆ ಮಾಡ್ಬೇಕು ಸರ್ ಅವ್ರು ಕೊನೆ ಮೂಮೆಂಟ್ ಇದ್ದಾಗ ನಾನು ಹೋದಾಗ ನನಗೆ ನೀನ್ ಹೇಳಿದ ಸಾಧಿಸಿದೆ ಕಣೋ ಅಂತ ನನಗೆ ಹೇಳಿದುಂಟು ಸರ್ ನನ್ಗ್ ಅವತ್ತ ಅನ್ನಿಸ್ತು ಬಿಡಪ್ಪ ಚಾಲೆಂಜ್ ಮಾಡೋದಕ್ಕೆ ಸಮಾಧಾನ ಆಯ್ತು ಅಷ್ಟೇ ಪ್ರಕ್ತಿನ ಪ್ರೀತಿಯಿಂದ ಹಾ ಸಾರ್ ಸರ್ ನೀವ್ ಚಾಲೆಂಜ್ ಮಾಡಿ ಒಳ್ಳೆ ರೀತಿಯ ಚಾಲೆಂಜ್ ಮಾಡಿ ಬನ್ನಿ ಗೆಲ್ಲಿ ಅವ್ರ ಮನಸ್ಸನ್ನ ಖುಷಿ ಪಡಿಸಿ ಅವರೇ ಅವ್ರು ಖುಷಿ ಅವ್ರ ಖುಷಿ ಆಗ್ತಾನೆ ಎಷ್ಟೊಂದ್ ಜನ ಕಡೆ ಹೇಳ್ತಾರೆ ನಮ್ಮ ಹುಡುಗ ಬೆಳಗಾವ್ ನೋಡ್ರಿ ಅಂತ ಹೇಳ್ಕೋತಾರೆ ಅದೇ ಕೆಲವೊಬ್ರಿಗೆ ಈಗ ಮನೇಲಿ ಸಪೋರ್ಟ್ ಮಾಡಲ್ಲ ಬಿಸ್ನೆಸ್ ಮಾಡೋದಕ್ಕೆ ಸರ್ ನನಗೂ ಯಾರೂ ಇರಲಿಲ್ಲ ಸರ್ ಸಪೋರ್ಟ್ ಮಾಡೋಕ್ಕೆ ನಾನು ಒಬ್ಬನೇ ಅಲ್ವಾ ಸರ್ ಸ್ಟಾರ್ಟ್ ಮಾಡಿದ್ದು ಧೈರ್ಯ ಇರ್ಬೇಕು ಸರ್ ಮನುಷ್ಯನಿಗೆ ಹಾ ಸರ್ ನಮ್ಮ ನಮ್ಗೆ ಯಾವತ್ತು ಕಾನ್ಫಿಡೆನ್ಸ್ ಬರುತ್ತೋ ನಮ್ಮ ನಮ್ಗೆ ಯಾವಾಗ ಧೈರ್ಯ ಬರುತ್ತೋ ಅವಾಗ ನಾವು ಏನಾದರೂ ಸಕ್ಸಸ್ ಆಗ ಮಾಡಿದ್ರೂ ಸಕ್ಸಸ್ ಆಗುತ್ತೆ ಸರ್ ಮೊದಲು ನಮಗೆ ನಮ್ಮ ಕಾನ್ಫಿಡೆನ್ಸ್ ಇಲ್ಲ ನಮಗೇ ಧೈರ್ಯ ಇಲ್ಲ ಅಂದರೆ ಅದು ಹಿಂಗ ಎರಡು ದೋಣಿ ಮೇಲೆ ಕಾಲಿಟ್ಟಂಗೆ ಸರ್ ಒಂದು ದೋಣಿ ಮೇಲೆ ಕಾಲಿಡಿ ಧೋನಿ ನೀಟಾಗಿ ಹೋಗುತ್ತೆ ಎರಡು ದಿನ ಮೇಲೆ ಕಾಲಿಟ್ರೆ ಎರಡು ಹಿಂಗ್ ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಅದು ಮಾಡ್ಬೌದು ಸರ್ ಅವತ್ತು ಕೂಡ ಒಂದ್ರ ಮೇಲೆ ಕಾಲಿಡಿ ಸಕ್ಸಸ್ ಆಗ್ತೀರಾ ಸರ್ ಜೀವನದಲ್ಲಿ ಕೂಡ ಇನ್ನೊಂದು ಮಾತು ಈಗ ನಿಮಗೆ ಸರ್ ಅದು ಕೂಡ ನನ್ನ ಜೀವನದಲ್ಲಿ ನಾನು ಅದನ್ನು ನನ್ನ ತುಂಬಾ ಫೇಸ್ ಮಾಡೀನಿ ಸರ್ ನಾನು ನಲ್ವತ್ತು ಜನ ಹುಡುಗಿಯನ್ನ ನೋಡಿದ್ದೀನಿ ಸರ್ ಹೆಣ್ಣನ್ನು ನೋಡಬೇಕಾದ್ರೆ ನನಗೆಲ್ಲರೂ ಅವ್ಳ ಎಜುಕೇನ ತುಂಬ ಕಮ್ಮಿ ಆಗಿದೆ ಅಂತ ಹೇಳೋರು ಬಟ್ ನಾನು ಇವಾಗ ಏನು ಮದುವೆ ಮಾಡ್ಕೊಂಡಿದ್ದೀನಿ ನಾನು ಅವ್ಳಿಗೆ ನನ್ನ ಲೈಫಲ್ಲಿ ನಾನು ಮದುವೆ ಮಾಡ್ಕೋಬೇಕ ನಾನು ಅವಳಿಗೆ ಇಂಜಿನಿಯರಿಂಗ್ ಮಾಡಿದೀನಿ ಅಂತ ಹೇಳಿ ಮದುವೆ ಮಾಡ್ಕೊಂಡೆ ಬಟ್ ಅವಾಗ ಅವ್ಳಗ್ ಗೊತ್ತಿತ್ತು ಆ ನಾನು ಆಮೇಲೆ ಮದುವೆ ಆದ್ಮೇಲೆ ಹೇಳಿದೆ ನಾನು ಈ ತರ ಅಂತ ಹೇಳಿದಾಗ ಅವ್ಳ ನಕ್ಕೊಂಡು ನನ್ಗೆ ಹೇಳ್ದು ನನಗೆ ಗೊತ್ತಿತ್ರಿ ಇದೆ ಅಂತ ಹೇಳಿ ಅವ್ರು ನನಗೆ ಬಟ್ ಯಾವತ್ತು ಕೂಡ ನನಗೆ ತುಂಬಾ ನನ್ನ ಬಹಳ ಪ್ರೀತಿ ಮಾಡ್ತಾಳೆ ತುಂಬಾ ಚೆನ್ನಾಗಿದೀವಿ ಇವಾಗ ಹಾ ಸರ್ ಹಣೆ ಬರದಲ್ಲಿ ಯಾರು ಬರ್ದಿರ್ತಾರೆ ಅವರೇ ಸಿಗೋದು ಸರ್ ನಾನು ನೂರ್ ನಾಲ್ಕು ಜನ ಹುಡುಗರು ನೋಡಿದಾಗ ಮೊದಲನೇ ಇವಳನ್ನೇ ನಾನು ನೋಡ್ಬೇಕಾಗಿತ್ತು ಅವಳ ಟೈಮ್ ಇರಲಿಲ್ಲ ನೂರ್ ನಲ್ವತ್ತನೇ ಅವಳೆ ಅವಳನ್ನೇ ಹೋಗಿದ್ದೀನಿ ನಾನು ಆತರ ಸರ್ ಜೀವನ ಸರ್ ಬಿಸ್ನೆಸ್ ಮಾಡೋನ್ಗೆ ಎಕ್ಸಾಕ್ಟ್ ಸ್ಯಾಲ್ರಿ ಅಂತ ಬರಲ್ಲ ಸರ್ ಅದು ಕೂಡ ಇವನ್ ಸ್ಯಾಲ್ರಿ ಕ್ರಿಯೇಟ್ ಮಾಡ್ಕೊಡ್ಬೇಕು ಸರ್ ಅವ್ನ್ ಬಿಸ್ನೆಸ್ ಚೆನ್ನಾಗ್ ಹೋದ್ರೆ ಸ್ಯಾಲ್ರಿ ಕ್ರಿಯೇಟ್ ಮಾಡ್ತಾನೆ ಬಿಸ್ನೆಸ್ ಚೆನ್ನಾಗಿ ಹೋದ್ರೆ ಅಂದ್ರೆ ಲಾಸ್ ಆದ್ರೆ ಏನ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಹೆಣ್ಣೆ ಇರೋ ಮನೆಗೂ ಅದು ಇದ್ದೇ ಇರುತ್ತೆ ಸರ್ ಸ್ಯಾಲ್ರಿ ಅವ್ರಿಗೆ ಏನಿರುತ್ತೆ ಅಂದ್ರೆ ತಿಂಗಳಿಗೆ ಇಷ್ಟು ಅಂತ ಫಿಕ್ಸ್ ಸ್ಯಾಲ್ರಿ ಬರ್ತಾ ಇರುತ್ತೆ ಅದಕ್ಕೆ ಎಲ್ರು ಸ್ಯಾಲ್ರಿ ಅವ್ರನ್ನ ಪ್ರಿಪೇರ್ ಮಾಡ್ತಾರೆ ಸರ್ ಸರ್ ಗೋರ್ಮೆಂಟ್ ಎಂಪ್ಲಾಯ್ ಹತ್ತು ಸಾವಿರ ಸ್ಯಾಲರಿ ಬಂದ್ರೆ ಕೂಡ ಗೋರ್ಮೆಂಟ್ ಎಂಪ್ಲಾಯ್ಗೆ ಕೊಡ್ತಾರೆ ಸರ್ ಐವತ್ತು ಸಾವಿರ ಸ್ಯಾಲರಿ ಬಂದ್ರೆ ಐಟಿ ಎಂಪ್ಲಾಯ್ಗೆ ಕೊಡ್ತಾರೆ ಸರ್ ನೀವು ಲಕ್ಷಗಟ್ಟಲೆ ಗಟ್ಟಲೆ ಸಂಬಂಧ ಬಿಸಿನೆಸ್ ಬಿಸ್ನೆಸ್ ಮ್ಯಾನ್ ಯಾರು ಹೇಳ್ಕೊಡಲ್ಲ ಸರ್ ಅದು ಬಿಸ್ನೆಸ್ ಮಾಡಿದ್ರೆ ಜೊತೆಗೆ ಎಷ್ಟು ಜಮೀನ್ ಇದೆ ಅಂತ ಕೇಳ್ತಾರೆ ಸರ್ ಹಾ ಸರ್ ಗೋರ್ಮೆಂಟ್ ಎಂಪ್ಲಾಯ್ ಹತ್ತು ಸಾವಿರ ದುಡಿಯೋನ್ಗೆ ಏನು ಕೇಳಲ್ಲ ಸರ್ ಹತ್ತು ಸಾವಿರ ಸ್ಯಾಲರಿ ಬರುತ್ತಪ್ಪ ಫಿಕ್ಸ್ ಸಾಕು ನನ್ನ ಮಗಳು ಸೇಫ್ மெண்ட் எம்ப்ளாய் அவன் ಅವತ್ತು ನಾನು ಹಠ ಮಾಡಿ ನನ್ನ ಮನೆ ನಾನು ಚಾಲೆಂಜ್ ಮಾಡಿ ಬಂದೆ ನಾನೇನೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಕೂಡ ನನ್ನ ಜೊತೆ ನಾನು ಹೊಲದಲ್ಲಿ ದುಡಿದಿನ ನಾನೊಬ್ಬ ರೈತ ಆಗ್ತಿದ್ದೆ ಇವತ್ತು ನಾನು ಬಿಸ್ನೆಸ್ ಮ್ಯಾನಿ ನಾನು ರೈತನಾಗಿದ್ದೀನಿ ಇವತ್ತು ನನ್ನ ತೋಟದಲ್ಲೂ ಮಾಡ್ತೀನಿ ನನ್ನ ತೋಟನೂ ಮಾಡಿದ್ದೀನಿ ಸರ್ ಅಗ್ರಿಕಲ್ಚರ್ ಮಾಡಿದ್ದೀನಿ ಲ್ಯಾಂಡ್ ತಗೊಂಡಿದ್ದೀನಿ ಫಾರ್ಮ್ ಹೌಸ್ ಮಾಡಿದ್ದೀನಿ ಹಸು ಸಾಕಾಣಿಕೆ ಮಾಡಿದ್ದೀನಿ ಎಲ್ಲ ಮಾಡಿದ್ದೀನಿ ಇವತ್ತು ಪ್ರೌಡ್ ಫೀಲ್ ಇದೆ ಸರ್ ಸರ್ ವೈಯಕ್ತಿಕವಾಗಿ ಮುಂದೆ ನೋಡೋಣ ಸರ್ ಅವಕಾಶಗಳು ಹೇಗೆ ಸಿಗುತ್ತೋ ಜನನ ಯಾವ್ದಾದ್ರು ಸ್ವೀಕಾರ ಮಾಡ್ತಾರೋ ಅದ್ರ ಮುಂದುವರಿತೀನಿ ಸರ್ ಪೊಲಿಟಿಕ್ಸ್ ಹೋಗದೇನೂ ಒಳ್ಳೆ ಕೆಲಸ ಮಾಡಬಹುದು ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ ಪೊಲಿಟಿಕ್ಸ್ ಹೋಗಿನೇ ಒಳ್ಳೆ ಕೆಲಸ ಮಾಡ್ಬೇಕಂತ ಏನಿಲ್ಲ ಸರ್ ಪೊಲಿಟಿಕ್ಸ್ ಹೋಗದೇನೂ ಒಳ್ಳೆ ಕೆಲಸ ಮಾಡ್ಬೋದು ಸರ್ ನನ್ನ ಟಾರ್ಗೆಟ್ ಹೇಳಿದೆ ಸರ್ ನನ್ನ ನನ್ನ ಬಿಸ್ನೆಸ್ ಅಲ್ಲಿ ನಾನು ಇನ್ನೊಂದು ನಾಲ್ಕು ವರ್ಷಕ್ಕೆ ಒಂದು ಎರಡ್ ಸಾವಿರ ಜನಕ್ಕೆ ನಾನು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಬೇಕಂತ ಇದ್ದೀನಿ ಸರ್ ಅದ್ರ ಕಡೆ ನನ್ನ ಫೋಕಸ್ ಇದೆ ಸರ್ ಅದನ್ನ ಗುರಿ ಕೊಟ್ಟು ಅದ್ರ ಕಡೆ ಹೋಗ್ತಾ ಇದ್ದೀನಿ ಸರ್ ನಾನು ಏನು ಇಲ್ಲ ಸರ್ ಅದೇನಾದ್ರೆ ತುಂಬಾ ಖುಷಿಯಾಗಿದ್ದೀನಿ ಸರ್ ಇವಾಗ ಆರಾಮಾಗಿದ್ದೀನಿ ಮಗಳಿದ್ದಾಳೆ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಚೆನ್ನಾಗಿ ಅಪ್ಪ ಅಮ್ಮನ ಜೊತೆ ಹಾ ಸರ್ ಅಪ್ಪ ಸರ್

ಬಟ್ ಯಾರೊಬ್ಬರು ಹಿರಿಯರು ಕೂಡ ಏನೇ ಒಂದು ಮಾಡ್ತಾರೆ ಅನ್ಕೂಡ ಅದ್ರ ಹಿಂದೆ ಏನಾದ್ರೂ ಒಂದು ಕಾರಣ ಇದೇ ಇರುತ್ತೆ ಸರ್ ಸರ್ ನಮ್ಮ ಊರಲ್ಲಿ ಯಾರು ನನ್ನ ಇವನ್ ಉದ್ಧಾರ ಆಗಲ್ಲ ಅಂತ ಅಂತಿದ್ರು ಇವತ್ತು ಅವರೇ ನನ್ನ ಕರೆದು ಸನ್ಮಾನ ಮಾಡ್ತಾರೆ ಸರ್ ಅವರೇ ನನ್ನ ಹತ್ರ ಬರ್ಬೇಕು ಅಂದ್ರೆ ಅಪಾಯಿಂಟ್ಮೆಂಟ್ ತಗೊಂಡ್ ಬರ್ತಾರೆ ಸರ್ ಅಷ್ಟೇ ಸರ್ Okay. Thanks. Thank you so much, sir. Thank you.